ಕನ್ನಡದ ಮೊದಲುಗಳು. ಒಂದು. ಕನ್ನಡದ ಮೊದಲ ಶಾಸನ ಯಾವುದು? ಉತ್ತರ ಹಲ್ಮಿಡಿ ಶಾಸನ. ಎರಡು. ಅಚ್ಚ ಕನ್ನಡದ ಮೊದಲ ದೊರೆ ಯಾರು? ಉತ್ತರ ಮಯೂರವರ್ಮ. ಮೂರು. ಕನ್ನಡದ ಆದಿಕವಿ ಯಾರು? ಉತ್ತರ ಪಂಪ. ನಾಲ್ಕು. ತ್ರಿಪದಿ ಛಂದಸ್ಸಿನ ಮೊದಲ ಬಳಕೆ ಎಲ್ಲಿ ಮಾಡಲಾಗಿದೆ? ಉತ್ತರ ಬಾದಾಮಿಯ ಕಪ್ಪೆ ಅರಭಟ್ಟನ ಶಾಸನದಲ್ಲಿ. ಐದು. ಕನ್ನಡದ ಮೊದಲ ಲಕ್ಷಣ ಗ್ರಂಥ ಯಾವುದು? ಉತ್ತರ ಕವಿರಾಜ ಮಾರ್ಗ. ಆರು. ಕನ್ನಡದ ಮೊದಲ ನಾಟಕ ಯಾವುದು? ಉತ್ತರ ಮಿತ್ರವಿಂದ ಗೋವಿಂದ ಸಿಂಗರಾರ್ಯ. ಏಳು. ಕನ್ನಡದ ಮೊದಲ ಮಹಮ್ಮದೀಯ ಕವಿ ಯಾರು? ಉತ್ತರ ಶಿಶುನಾಳ ಶರೀಫ. ಎಂಟು. ಕನ್ನಡದ ಮೊದಲ ಕವಯಿತ್ರಿ ಯಾರು? ಉತ್ತರ ಅಕ್ಕ ಮಹಾದೇವಿ. ಒಂಬತ್ತು. ಕನ್ನಡದ ಮೊದಲ ಸ್ವಾ ಸ್ವತಂತ್ರ ಸಾಮಾಜಿಕ ಕಾದಂಬರಿ ಯಾವುದು? ಉತ್ತರ ಇಂದಿರಾಬಾಯಿ. ಹತ್ತು. ಕನ್ನಡದ ಮೊದಲ ಪತ್ತೇದಾರಿ ಕಾದಂಬರಿ ಯಾವುದು? ಉತ್ತರ ಚೋರಗ್ರಹಣ ತಂತ್ರ. ಹನ್ನೊಂದು. ಕನ್ನಡದ ಮೊದಲ ಛಂದೋಗ್ರಂಥ ಯಾವುದು? ಉತ್ತರ ಛಂದೋಬುಧಿ. ಹನ್ನೆರಡು. ಕನ್ನಡದ ಮೊದಲ ಸಾಮಾಜಿಕ ನಾಟಕ ಯಾವುದು? ಇಗ್ಗಪ್ಪ ಹೆಗಡೆಯ ವಿವಾಹ ಪ್ರಹಸನ. ಹದಿಮೂರು. ಕನ್ನಡದ ಮೊದಲ ಜ್ಯೋತಿಷ್ಯ ಗ್ರಂಥ ಯಾವುದು? ಉತ್ತರ ಜಾತಕ ತಿಲಕ. ಹದಿನಾಲ್ಕು. ಕನ್ನಡದ ಮೊದಲ ಗಣಿತಶಾಸ್ತ್ರ ಗ್ರಂಥ ಯಾವುದು? ಉತ್ತರ ವ್ಯವಹಾರ ಗಣಿತ. ಹದಿನೈದು. ಕನ್ನಡದ ಮೊದಲ ಕಾವ್ಯ ಯಾವುದು? ಉತ್ತರ ಆದಿಪುರಾಣ. ಹದಿನಾರು. ಕನ್ನಡದ ಮೊದಲ ಗದ್ಯ ಕೃತಿ ಯಾವುದು? ಉತ್ತರ ವಡ್ಡಾರಾಧನೆ. ಹದಿನೇಳು. ಕನ್ನಡದಲ್ಲಿ ಮೊದಲು ಅಚ್ಚಾದ ಕೃತಿ ಯಾವುದು? ಉತ್ತರ A Grammar of the Kannada Language. ಹದಿನೆಂಟು. ಕನ್ನಡದ ಮೊದಲ ಪತ್ರಿಕೆ ಯಾವುದು? ಉತ್ತರ ಮಂಗಳೂರು ಸಮಾಚಾರ. ಹತ್ತೊಂಬತ್ತು. ಹೊಸಗನ್ನಡ ಶಬ್ದವನ್ನು ಮೊದಲು ಬಳಸಿದವರು ಯಾರು? ಉತ್ತರ ಚಂದ್ರರಾಜ. ಇಪ್ಪತ್ತು. ಕನ್ನಡದಲ್ಲಿ ಮೊದಲು ಕತೆ ಬರೆದವರು ಯಾರು? ಉತ್ತರ ಪಂಜೆ ಮಂಗೇಶರಾಯರು. ಇಪ್ಪತ್ತೊಂದು. ಕನ್ನಡದ ಮೊದಲ ಪ್ರೇಮಗೀತೆಗಳ ಸಂಕಲನ ಯಾವುದು? ಉತ್ತರ ಒಲುಮೆ. ಇಪ್ಪತ್ತೆರಡು. ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರು ಯಾರಾಗಿದ್ದರು? ಉತ್ತರ ಎಚ್ ವಿ ನಂಜುಂಡಯ್ಯ. ಇಪ್ಪತ್ತ್ಮೂರು. ಕನ್ನಡದ ಮೊದಲ ಸ್ನಾತಕೋತ್ತರ ಪದವೀಧರರ ಹೆಸರೇನು? ಉತ್ತರ ಆರ್ ನರಸಿಂಹಾಚಾರ್. ಕನ್ನಡದ ಮೊದಲ ವಚನಕಾರರು ಯಾರು? ಉತ್ತರ ದೇವರ ದಾಸಿಮಯ್ಯ.
ಹೊಸಗನ್ನಡದ ಮೊದಲ ಮಹಾಕಾವ್ಯ ಯಾವುದು? ಉತ್ತರ ಶ್ರೀರಾಮಾಯಣ ದರ್ಶನಂ. ಇಪ್ಪತ್ತಾರು. ಪಂಪ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು? ಉತ್ತರ ಕುವೆಂಪು. ಇಪ್ಪತ್ತೇಳು. ಕನ್ನಡದ ಮೊದಲ ಕನ್ನಡ ಇಂಗ್ಲಿಷ್ ನಿಘಂಟು ರಚಿಸಿದವರು ಯಾರು? ಉತ್ತರ ಆರ್ ಎಫ್ ಕಿಟೆಲ್. ಇಪ್ಪತ್ತೆಂಟು. ಕನ್ನಡದ ಮೊಟ್ಟಮೊದಲ ಸಂಕಲನ ಗ್ರಂಥ ಯಾವುದು? ಉತ್ತರ ಸೂಕ್ತಿ ಸುಧಾರ್ಣವ. ಇಪ್ಪತ್ತೊಂಬತ್ತು. ಮೊದಲ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ಮಾಡಲಾಯಿತು? ಉತ್ತರ ಬೆಂಗಳೂರು. ಮೂವತ್ತು. ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದ ಮೊದಲ ಕವಿ ಯಾರು? ಉತ್ತರ ಕುವೆಂಪು. ಮೂವತ್ತೊಂದು. ಕನ್ನಡದ ಮೊದಲ ವಿಶ್ವಕೋಶ ಯಾವುದು? ಉತ್ತರ ವಿವೇಕ ಚಿಂತಾಮಣಿ. ಮೂವತ್ತೆರಡು. ಕನ್ನಡದ ಮೊದಲ ವೈದ್ಯ ಗ್ರಂಥ ಯಾವುದು? ಉತ್ತರ ಗೋವೈದ್ಯ.
ಮೂವತ್ತ್ಮೂರು. ಕನ್ನಡದ ಮೊದಲ ಪ್ರಾಧ್ಯಾಪಕರು ಯಾರು? ಉತ್ತರ ಟಿ ಎಸ್ ವೆಂಕಣ್ಣಯ್ಯ. ಕನ್ನಡದಲ್ಲಿ ರಚಿತಗೊಂಡ ಮೊದಲ ರಗಳೆ ಯಾವುದು? ಮಂದಾರ್ನಿಲ ರಗಳೆ. ಮೂವತ್ತೈದು. ಕನ್ನಡದ ಮೊದಲ ಹಾಸ್ಯ ಪತ್ರಿಕೆ ಯಾವುದು? ಉತ್ತರ ವಿಕಟ ಪ್ರತಾಪ. ಮೂವತ್ತಾರು. ಕನ್ನಡದ ಮೊದಲ ವೀರಗಲ್ಲು ಯಾವುದು? ಉತ್ತರ ತಮಟಕಲ್ಲು ಶಾಸನ.
ಮೂವತ್ತೇಳು ಕನ್ನಡದ ಮೊದಲ ಹಾಸ್ಯ ಲೇಖಕಿ ಯಾರು? ಉತ್ತರ ಟಿ ಸುನಂದಮ್ಮ. ಧನ್ಯವಾದಗಳು. ಚಾನೆಲ್ ಹೆಸರು ಸಾಮಾನ್ಯ ಜ್ಞಾನ ಕೈಪಿಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.